ಎಲ್ಲರಿಗೂ ನಮಸ್ಕಾರ. ಏನೇ ಈ ದಿನ H K H Hanuman boys ವತಿಯಿಂದ ಎರಡನೇ ವರ್ಷದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳಿಗೆ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಮುಳಬಾಗಿಲು ತಾಲೂಕು ಹೆಬ್ನಿ ಪಂಚಾಯಿತಿ ಎಚ್ ಕೋಡಲ್ಲಿ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ಎಲ್ಲ ನಮ್ಮ ಹಿರಿಯ ಮುಖಂಡರು, ನಾಯಕರು ಮತ್ತು ಊರಿನ ಯುವಕರು, ಸಾರ್ವಜನಿಕರು ಎಲ್ಲರೂ ಆಗಮಿಸಿ ಈ ಒಂದು ಆಟವನ್ನು ಯಶಸ್ಸು ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಏನಮ್ಮ ಹಿರಿಯರಾದ ಹಿರಿಯ ಮುಖಂಡರಾದ ನಮ್ಮ ಗೋಪಾಲನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಅರವಿಂದ್ ಸರ್ ಅವರು ಆಗಮಿಸಿದ್ದಾರೆ, ವೇಣು ಸರ್ ಅವರು, ಅದೇ ರೀತಿ ರಮೇ- ರಮೇಶ್ ಸರ್ ಅವರು ಮತ್ತು ನಮ್ಮ ಜಟ್ಟಿ ಮಾಜಿ ಸದಸ್ಯರಾದ ರಾಜಗೋಪಾಲ್ ಅವರು ಆಗಮಿಸಿದ್ದಾರೆ, ಸಿಮೆಂಟ್ ಗೋಪಾಲನವರು ಆಗಮಿಸಿದ್ದಾರೆ ಮತ್ತು ಉದಯ್ ಕುಮಾರ್ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಯುವ ಆ, ನ- ಮುಖಂಡರಾದ ನಿಂಗ್ಲಿ ಕುಶಾರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಜಿ ಆರ್ ಟಮಾಟೊ ಮಂಡಿ ರಾಮಚಂದ್ರ ಅವರು ಆಗಮಿಸಿದ್ದಾರೆ, ಎಸ್ ಎಂ ಟು ಮಂಜುನಾಥ್ ಶೆಟ್ಟಿ ಅವರು ಆಗಮಿಸಿದ್ದಾರೆ, ಎಂ ಎನ್ ಎಸ್ ನಾರಾಯಣನವರು ಆಗಮಿಸಿದ್ದಾರೆ, ಕೋಲಾರ ಪ್ರಭು ಸರ್ ಅವರು ಮತ್ತು ಎಲ್ಲ ಮುಖ- ನಮ್ಮ ಎಲ್ಲ ಕ್ರೀಡಾಪಟುಗಳು ಮತ್ತು ಎಲ್ರಿಗೂ ನಮಸ್ಕರಿಸ್ತಾ, ಏನ್ ಈ ದಿನ ಹೆಚ್ಕೋಡಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನ ನಡೆಸ್ತಾ ಇದ್ದಾರೆ. ಇದು ರಾಜ್ಯ ಮಟ್ಟ ಮತ್ತು ದೇಶ ಮಟ್ಟದಲ್ಲಿ ನಡೀತಾ ಇರುವಂತಹ ಒಂದು ಅದ್ಭುತವಾಗಿ ನಡೀತಾ ಇದೆ, ಅತ್ಯುತ್ತಮವಾಗಿ ನಡೀತಾ ಇದೆ. ಟೀಮ್ಗಳು ಒಳ್ಳೆ ಒಳ್ಳೆ ಟೀಮ್ಗಳು ಬಂದಿದ್ದಾರೆ. ಅದು ಎರಡನೇ ವರ್ಷ ಇದು ಈ ಟೀಮು ನಡೀತಾ ಇರೋದು. ಮೂರನೇ ವರ್ಷಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಮ್ಮ ನಾಯಕರು, ಮುಖಂಡರು ಎಲ್ಲರೂ ಸಹಕರಿಸಿ ರಾಜ್ಯ ಮಟ್ಟದಲ್ಲಿ ದೊಡ್ಡದಾಗಿ ಮಾಡಬೇಕು. ನಾವೆಲ್ಲರೂ ನಾಯಕರು, ಮುಖಂಡರು ಎಲ್ಲ, ನಮ್ಮ ಯುವಕರು ಎಲ್ಲ ನಿಂತ್ಕೊಂಡು ಇಂತಹ ಒಂದು ಆಟವನ್ನು ಆಡಿಸೋದು ಮಕ್ಕಳಿಗೆ ಒಳ್ಳೆ ಇದಾಗತ್ತೆ. ಇವತ್ತಿನ ದಿನಗಳಲ್ಲಿ ಮೊಬೈಲ್ ಇಟ್ಕೊಂಡು ಎಷ್ಟು ಇದಾಗ್ತಾ ಇದೆ ಅಂತ ಗೊತ್ತು. ಅಂತ ಟೈಮಲ್ಲಿ ನಮ್ಮ ಪ್ರದೀಪ್ ಅವರು ಮತ್ತು ಟೀಮ್ ಅವರು ಇಲ್ಲಿ ಒಂದು ಒಳ್ಳೆಯ ಒಂದು ಆಟವನ್ನು ಆಡಿಸ್ತಾ ಇದ್ದಾರೆ. ಇವತ್ತು ಹೆಚ್ಚು ಕೋಡಲ್ಲಿ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೊತ್ತಾಗಿದೆ. ಆ ತರ ಕೀರ್ತಿ ತರಬೇಕು, ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು. ಈ ತರ ಆಟಗಳನ್ನು ಆಡಿಸಿ ಸ್ನೇ- ರಾಜ್ಯ ಮತ್ತು ದೇಶ ಮತ್ತು ಬೇರೆ ಇದರಲ್ಲೂ ಕೂಡ ಸಹ ಈ ತರ ನೀವು ಒಂದು ಟೀಮ್ ಅನ್ನ ರೆಡಿ ಮಾಡಿಸಿ ಒಂದು ಎಲ್ಲ ಆಟವನ್ನು ಆಡಿಸಿದಾಗ ಒಳ್ಳೆ ಹೆಸರು ನಮ್ಮ ತಾಲೂಕಿಗೆ ಬರುತ್ತೆ. ಅದೇ ರೀತಿ ನೀವೆಲ್ಲ ಒಂದು ಎಲ್ಲಾ ಕಡೆಯಿಂದ ಟೀಮ್ ಬಂದಿದ್ದಾರೆ, ಅವ್ರಿಗೂ ಸಹಕರಿಸಿ ಎಲ್ರಿಗೂ ಒಳ್ಳೆ ಒಂದು ವಿಶ್ವಾಸಕ್ಕೆ ತಕೊಂಡು ಚೆನ್ನಾಗಿ ಆಡಿಸಿ ಎಲ್ರಿಗೂ ಪ್ರೈಸ್ ಮುಖ್ಯ ಅಲ್ಲ, ಇದು ನಮ್ಗೆ ಒಂದು ಆಟ ಮುಖ್ಯ. ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದ್ರೆ ರಾಜ್ಯ ಮತ್ತು ದೇಶ ಕಡೆ ಕೂಡ ಹೋಗ್ಬೋದು. ಇದಕ್ಕೆ ಅವರು ಪ್ರದೀಪ ಮತ್ತು ಅವ್ರ ಟೀಮ್ ಅವರು ಒಳ್ಳೆ ಒಂದು ಆಟವನ್ನು ಆಡಿಸ್ತದೆ. ಮುಂದಿನ ಮೂರನೇ ವರ್ಷ ಅದ್ದೂರವಾಗಿ ಅದ್ದೂರಿಯಾಗಿ ಮಾಡಿಸ್ಬೇಕಂತೇಳಿ ಎಲ್ಲ ನಾಯಕರ ಸಹಾಯದಿಂದ ಇವತ್ತು ಇಷ್ಟು ಆಟ ಆಡಕ್ಕೆ ಊರಿನ ಗ್ರಾಮಸ್ಥರು ಮುಖ್ಯವಾಗಿ ಎಲ್ಲರೂ ನಮ್ಮ ಯುವಕರು ಎಲ್ಲರೂ ಕೂಡ ಒಂದು ಯಾವುದೇ ಒಂದು ರಾಜಕೀಯ ಇಲ್ದಿರ ಎಲ್ಲ ನಾಯಕರು ಬಂದು ಇವತ್ತು ನಿಂತ್ಕೊಂಡು ಒಳ್ಳೆ ಒಂದು ಆಟ ಕಬಡ್ಡಿ ಪಂದ್ಯಾವಳಿ ನಡೆಸ್ತಾ ಇದ್ದಾರೆ. ಅದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಳ್ಳೆ ಆಟ ಆಡಿಸ್ತಾ ಇದ್ದಾರೆ. ನೀವು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಆಟವನ್ನು ಆಡಿಸಿ ನಮ್ಮ ತಾಲೂಕಿಗೆ ಒಳ್ಳೆ ಹೆಸರು ತಕೊಂಡ್ ಬರ್ಬೇಕಂತೇಳಿ ಇವತ್ತು ನಮ್ಮನ್ನು ಕರೆಸಿ ಒಂದ್ ನಾಲ್ಕು ಮಾತಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಮಾತುಗಳಿಂದ ನಮಗೆ ತುಂಬಾ ಸಂತೋಷ ಆಯ್ತು. ಆ, ನಿಮ್ಮ ಆಸೆಗೆ ನಾವು ಯಾವತ್ತೂ ಧಕ್ಕೆ ತರದಿರ ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಲ್ಲಿ ನಡ್ಕೊಂತೀವಿ. ನಿಮ್ಮ ಸಪೋರ್ಟು ಸಹ.